ಹಾರೂಗೇರಿ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ವೃತ್ತದ ಬಳಿ ಪಂಜಿನ ಮೂಲಕ ಆಕ್ರೋಶ. ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಮೇಲೆ ಆಗಿರುವ ಭಯಾನಕ ಉಗ್ರರ ದಾಳಿಯಲ್ಲಿ ಕನ್ನಡಿಗರಿಗೂ ಸೇರಿದಂತೆ ದೇಶದ ಇಪ್ಪತ್ತೆಂಟಕ್ಕೂ ಹೆಚ್ಚು ನಾಗರಿಕರು ಹತ್ಯೆಯಾಗಿದ್ದು, ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕನ ಮನಸ್ಸಿನಲ್ಲಿ ದುಃಖ ಮತ್ತು ಆಕ್ರೋಶ ಉಂಟು ಮಾಡಿದೆ. ಸುನೀಲ್ ಗೌಡ ಪಾಟೀಲ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪಹಲ್ಗಾಮ್ನಲ್ಲಿ ಉಗ್ರರು ಭಾರತೀಯರ ಮೇಲೆ ದಾಳಿ ಮಾಡಿ ಜನರ ನೆಮ್ಮದಿ ಹಾಳು ಮಾಡಿದ್ದಾರೆ. ನಾವೆಲ್ಲರೂ ಒಂದಾಗಬೇಕು ಎಂದು ಹನುಮಂತ ಯಲಶೆಟ್ಟಿ ಹೇಳಿದರು. ಹಾರೂಗೇರಿ ಪಟ್ಟಣದ ರಾಘವೇಂದ್ರ ದೇವಸ್ಥಾನದಿಂದ ಜತ್ ಜಾಮೋಟೆ ಮುಖ್ಯ ರಸ್ತೆಯ ಪಕ್ಕದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಉಗ್ರರ ವಿರುದ್ಧ ಧಿಕ್ಕಾರ ಘೋಷಣೆ ಕೂಗಿದರು. ಸರ್ಕಾರ ಕೂಡ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಎಂದು ವೆಂಕಟೇಶ್ ದೇಶಪಾಂಡೆ ಎಂದು ಹೇಳಿದರು. ಪುರಸಭೆ ಮುಖ್ಯ ಅಧಿಕಾರಿ ಅಭಿಷೇಕ್ ಪಾಂಡೆ ಅವರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಕುಡಚಿ ಮಂಡಲ ಅಧ್ಯಕ್ಷ ಶ್ರೀಧರ ಮೂಡಲಗಿ, ಬಸವರಾಜ ಸನದಿ, ಬಸನಗೌಡ ಆಸಂಗಿ, ಗೋಪಾಲ ನಾಯ್ಕ, ಬಿಜೆಪಿ ಅಧ್ಯಕ್ಷ ರಾಮನಗೌಡ ಪಾಟೀಲ್, ಬಾಹುಬಲಿ ಐನಾಪುರ, ಆನಂದ ಪಟಾಯತ್, ಮಹಾದೇವ ತೇರದಾಳ ಸೇರಿದಂತೆ ನೂರಾರು ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿಗಾರರು ಹನುಮಂತ ಸನ್ನಕ್ಕಿನವರ್, U K first news, Raibag.
ಮುನ್ನೂರ ಎಪ್ಪತ್ತೊಂದನೇ ಕಲಂ ಬಂದ ಮೇಲೆ ತೆಗೆದು ಹಾಕಿದ ನಂತರ ಜಮ್ಮು ಕಾಶ್ಮೀರಕ್ಕೆ ಎಲ್ಲಾ ಜನರು ಪ್ರವಾಸ ಮಾಡಕ್ ಹೊಂಟಿದ್ರು, ಹೋಗ್ತಾ ಇದ್ರು. ಒಳ್ಳೆ ಇದು ನಡೆಯಿತು. ಆದ್ರ ಹಿಂದೂಗಳು ಹೋಗಿ ಅಲ್ಲಿ ನೆಲೆಸಿ ಎಲ್ಲಾ ಹೋಟೆಲ್ ಆತು, ಮಕ್ಕಳಿಗೆ ಸಾಲಿ ಕಾಲೇಜು ಎಲ್ಲ ಚಾಲು ಆಗಿದ್ದು. ಇದನ್ನ ಕ- ಅರ್ಥಂತ ಪಾಕಿಸ್ತಾನದ ಮತಾಂಧ ಉಗ್ರಗಾಮಿಗಳು ನಮ್ಮ ಭಾರತದಿಂದ ಹೋದಂತ ಇಪ್ಪತ್ತೆಂಟು ಮಂದಿ ನಮ್ಮ ಪ್ರವಾಸಿಗರನ್ನ ಗುಂಡಾಕಿ ಕೊಂದಿದ್ದಾರೆ. ಹೆಂಗಂದ್ರ ನಿಮ್ಮ ಜಾತಿ ಯಾವ್ದ? ಹಿಂದೂ. ಹಿಂದೂ ಯಾರ್ತಾರ ಅವ್ರ ನಟ್ಟ ಕೊಂದಾರ. ಮತ್ತೆ ಕೆಲವೊಂದ್ ಮಂದಿ ಅರಬಿ ಇನ್ನು ಗಳಿಸಿ ನೋಡಿ ಗುಂಡಾಕಿ ಕೊಂದಾರ. ಇಂಥ ಒಂದು ಒಂದು ಕೃತ್ಯ ನಡೆದೈತಿ. ಅದಕ್ಕ ನಾವ್ ಇದನ್ನ ಖಂಡಿಸಬೇಕು. ಅದೇ ರೀತಿ ಮತ್ತೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್ ಮೂರು ಮಂದಿ ಎಲ್ಲಾರ ಅಲ್ಲಿ ಹೋಗಿರಂದ್ರ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಕೊಲ್ತಿದ್ರು, ಜಮೀರ್ ಅಹಮದ್ ಮಾತ್ರ ಬಿಡ್ತಿರೋರು ಉಗ್ರಗಾಮಿಗಳು. ಈ ರೀತಿ ಹಿಂದೂಗಳ ಮೇಲೆ ಅನ್ಯಾಯ ಆಗತೈತಿ. ಅದನ್ನ ನಾವೆಲ್ಲರೂ ಹಿಂದೂಗಳು ಒಂದಾಗಿ ಅದನ್ನ ಪ್ರತಿಭಟನೆ ಮಾಡಬೇಕು. ನಾವೆಲ್ಲರೂ ಕೂಡಿ ಇದನ್ನ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಹಿಂದೂಗಳು ಇವತ್ತಿನ ದಿವಸ ಏನಾಗತ್ತೆ, ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲ ಆಗೈತಿ. ನಾವು ಒಗ್ಗಟ್ಟಾಗ್ಬೇಕು. ಅವ್ರು ನೋಡ ಹೆಂಗ್ ಹಿಂದೂಗಳು ಯಾರಾದ್ರ ಅವ್ರ ನಟ್ಟ ಗುರುತು ಮಾಡಬೇಡ ಗುಂಡಾಕಕ್ ಹೊಂಟಾರ. ಎಷ್ಟೋ ಜನರ ಹೆಣ್ಮಕ್ಳು ಮಾನಹಾನಿ ಮಾಡಿದಾರ. ಇದನ್ನ ನೀವೆಲ್ಲ ಅರ್ಥಕೊಂಡು ಮೊನ್ನೆ ನಮ್ಮಲ್ಲಿ ಕೆಲವೊಂದ್ ಜನ ಎಕ್ಸಾಮ್ ಹೋದಾಗ ಜನವಾರ ತಕ್ಷಾರ ಹಿಂದೂ.
ಪರಿಸ್ಥಿತಿ ಹಿಂಗಾಗೈತೆ ಅಂದ್ರೆ ಹಿಂದೂ ಯಾರು, ಮುಸ್ಲಿಂ ಯಾರು ಗುರ್ತು ಮಾಡಿ ಕೊಡ್ಬೇಕಾಗಿದೆ ಈ ಪರಿಸ್ಥಿತಿ ಬಂದೈತೆ. ಯಾಕಂದ್ರೆ ಇವತ್ತು ಮುಸ್ಲಿಂ ಇಸ್ಲಾಂ ತಾಕತ್ ಹಿಂಗ ಬೆಳೆಯಾಕತ್ತದಂದ್ರ ಅವರು ನೇರವಾಗಿ ನಮ್ಮ ಹಿಂದೂಗಳನ್ನ ಬಟ್ಟೆಯನ್ನು ಇಳಿಸಿ ಇವತ್ತ ಗುಂಡ್ ಹಾಕ್ಲಾಕತ್ತಾರ. ಅಂದ್ರೆ ಎಷ್ಟು ಅವ್ರಿಗೆ ಕುಮ್ಮಕ್ಕೆ ಬಂದೈತಿ, ಎಷ್ಟು ತಾಕತ್ ಬಂದೈತಿ, ಅವ್ರಿಗೆ ಯಾರ ಹಿನ್ನೆಲೆ ಅವ್ರಿಗೆ ಯಾರು ಕುಮ್ಮಕ್ ಕೊಡ್ತಾರೋ. ಇಂಥ ಪಾಕಿಸ್ತಾನಂತ ದೇಶ, ನಮ್ಮ ಗಡಿ ಭಾಗ ದೇಶದಲ್ಲಿ ಅವರು ದುಡ್ಡನ್ನು ಖರ್ಚು ಮಾಡಿ ಕೆಲವು ಯುವಕರನ್ನು ಪ್ರಚೋದನೆ ಕೊಟ್ಟು ಹೋಗಿ ಮತ್ತೆ ಹಿಂದೂಗಳ ಕೊಂದು ಹಾಕಿ ನಾವು ಇವತ್ತು ಭಾರತ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕಂತ ಹೇಳಿ ಇದೊಂದು ವ್ಯವಸ್ಥೆನೆ ಮಾಡಿ ನಮ್ಮ ಭಾರತದ ವ್ಯವಸ್ಥೆ ಹಾಳು ಮಾಡಿ ಆರ್ಥಿಕ ಪರಿಸ್ಥಿತಿ ಮತ್ತು ನಮ್ಮ ವ್ಯವಸ್ಥೆಗಳು ಎಲ್ಲ ನಾಶ ಮಾಡಿ ಅವರು ಒಂದ ದೊಡ್ಡ ಒಂದ ಅಧಿಕಾರ ಬೆಳೆಸ್ಬೇಕಂತ ಹೇಳಿ ಓಡಾಡ್ತಾ ಇದ್ದಾರ. ಆದ್ರೆ ನಾವು ಹಿಂದೂಗಳು ಇದನ್ನ ಮಾಡಕ್ ಬಿಡಂಗಿಲ್ಲ. ನಾವು ಗಟ್ಟಿಯಾಗಿ ನಿಂತು ಒಕ್ಕಟ್ಟಾಗಿ ಇದನ್ನ ಅವ್ರಿಗೆ ವಿರೋಧ ಮಾಡಿ ಅವ್ರನ್ನ ಮೊದಲು ಹೆಂಗಿದ್ರು ಆ ತರ ಕುಣಿಸ್ಬೇಕಂತ ಹೇಳಿ ಈ ಹೋರಾಟ ನಮ್ಮ ಚ ಭಾರತ ದೇಶದಲ್ಲಿ ಎಲ್ಲಾ ಕಡೆ ನಡಿಬೇಕಂತ ಹೇಳಿ ನಾ
ಪರಿಣಾಮದಿಂದ ಮೊದಲೆಲ್ಲ ಹೋದಂತಹ ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೊಯ್ಯಬಾ, ಹರ್ಕತುಲ್ ಮುಜಾಹಿದ್.
ಎಂಟಕ್ಕೂ ಹೆಚ್ಚು ನಾಗರಿಕರು ಹತ್ಯೆ ಆಗಿದ್ದು, ರಾಷ್ಟ್ರಪತಿ ಪ್ರತಿಯೊಬ್ಬ ನಾಗರಿಕರ ನಾಗರಿಕನ ಮನಸ್ಸಿನಲ್ಲಿ ದುಃಖ ಮತ್ತು ಆಕ್ರೋಶ ಉಂಟು ಮಾಡಿದೆ. ಈ ವಿಷಯದನ್ವಯ ಹತ್ಯೆ ಮಾಡಿದ ಎಲ್ಲ ಉಗ್ರರನ್ನು ಸಂಹರಿಸಿ ಕಠಿಣ ರೂಪದಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕುರ್ಚಿ ಮಂಡಳಿಯ ಬಿಜೆಪಿ ವತಿಯಿಂದ, ಎಲ್ಲ ಹಿಂದೂ ಪರ ಸಂಘಟನೆಯ ವತಿಯಿಂದ ಹಾಗೂ ಯುವ ಬ್ರಿಗೇಡ್ ವತಿಯಿಂದ ಈ ಪತ್ರದ ಮೂಲಕ ರಾಷ್ಟ್ರಪತಿಯವರಿಗೆ ಮನವಿ ನೀಡಬೇಕೆಂದು ಇವರು ಇವತ್ತು ಮನವಿ ಸಲ್ಲಿಸಿದ್ದಾರೆ. ಅದರಂತೆ ನಾವು ಹಾರೂಗೇರಿ ಪುರಸಭೆಯಿಂದನೂ ಪುರಸಭೆ ವತಿಯಿಂದನೂ ನಮ್ಮ ಅಧ್ಯಕ್ಷರು ಬಂದಿದ್ದಾರೆ ಹಾಗೂ ಪುರಸಭೆನೂ ಇದನ್ನು ಖಂಡನೆ ಮಾಡ್ತದೆ. ಇದು ಯಾಕಂದ್ರೆ ಇದು ಒಂದು ಮ- ಕೃತ್ಯ ತುಂಬಾ ಮ- ಅಮಾನವೀಯ ಕೃತ್ಯ ಅದು. ಆಮೇಲೆ ನಾವು ಸರ್ಕಾರಕ್ಕೆ ಇದು ಏನು ಮನವಿ ಅದಲ್ಲ, ಆ, ತಹಶೀಲ್ದಾರು, ಡಿ ಸಿ ಅವರಿಗೆ, ಆಮೇಲೆ ಕರ್ನಾಟಕ ಸರ್ಕಾರ, ಆಮೇಲೆ ರಾಷ್ಟ್ರಪತಿಯವರಿಗೆ ಆ, ಸಲ್ಲಿಸುವ ಕ್ರಮ ಕೈಗೊಳ್ತೀವಿ. ಹಾಗೂ ಪುರಸಭೆ ಹಾರೂಗೇರಿ ವತಿಯಿಂದನೂ ಈ ಮನವಿ ಏನದ ಪಹಲ್ಗಾಮ್ನಲ್ಲಿ ಆಗ್ಯದ, ಇದನ್ನು ನಾವು ಖಂಡನೆ ಮಾಡ್ತೀವಿ. ಜೈ ಶ್ರೀರಾಮ್.
ಮುರ್ದಾಬಾದ್.